Hi friends, welcome to R D S Media Work. Radhika Kumaraswamy ನಟಿ ನಿರ್ಮಾಪಕಿಯಾಗಿರುವಂತಹ Radhika Kumaraswamy ಅವರು ಯೂಶಲ್ ಆಗಿ ಯಾವುದೇ ರೀತಿಯ ಕಾಂಟ್ರವರ್ಸಿಗಳಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ತಮ್ಮ ಮನೆ ಆಯಿತು, ತಮ್ಮದೇನಿದೆ ಅಷ್ಟು ಮಾತ್ರ ಅವರು ನೋಡಿಕೊಂಡು ಆರಾಮಾಗಿ ಇರ್ತಾರೆ. ಯಾವುದೇ ರೀತಿಯಿಂದಲೂ ಕಾಂಟ್ರವರ್ಸಿಗಳಿಗಾಗಲಿ, ಬೇರೆಯವರ ವಿಚಾರಗಳಿಗೆ ಮೂಗು ತೂರಿಸೋದಾಗಲಿ, ಪೋಸ್ಟ್ ಮಾಡೋದು, ಕಮೆಂಟ್ ಮಾಡೋದು, ಇನ್ನೊಂದು ಇನ್ನೊಂದು ಮಾಡೋದು, ಇದು ಯಾವುದನ್ನು ಕೂಡ Radhika Kumaraswamy ಮಾಡೋದಿಲ್ಲ. ಯೂಶಲಾಗಿ ಅವರು ಹೇಳಬೇಕು ಅಂತಂದರೆ ಸಾಮಾಜಿಕ ಜಾಲತಾಣಗಳಿಂದ ಅಥವಾ ಸಾಮ ಸೋಷಿಯಲ್ ಮೀಡಿಯಾಗಳಿಂದ ಅವರು ಸ್ವಲ್ಪ ದೂರನೇ ಉಳಿತಾರೆ. ಯಾವುದಾದ್ರೂ ಸಿನಿಮಾ ಆಫರ್ಗಳು ಬಂದರೆ ಅದರಲ್ಲಿ ಪಾತ್ರವನ್ನ ಮಾಡೋದು, ಅದಾದ ನಂತರ ಅದಕ್ಕೆ ಪ್ರಚಾರಕ್ಕೆ ಹೋಗೋದು, ಸೊ ಅಲ್ಲಿಂದ ಈಚೆಗೆ ಅಲ್ಲಿಗೆ ಮುಗೀತು. ಅವರು ಮತ್ತೆ ಯಾವುದೇ ರೀತಿಯ ಕಾಂಟ್ರವರ್ಸಿಗಳನ್ನ ಮಾಡ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ತಮ್ಮಷ್ಟಕ್ಕೆ ತಾವು ಇರುವಂತಹ Radhika Kumaraswamy ಅವರು ಇದ್ದಕ್ಕಿದ್ದಂತೆ ಸುದ್ದಿಯಾಗೋಗಿದ್ದಾರೆ. ಒಂದು ಒಂದೆರಡು ದಿನಗಳಿಂದ ರಾಧಿಕಾ ಕುಮಾರಸ್ವಾಮಿಯರ ಹೆಸರು ಆ ಒಂದು ಕೇಸಲ್ಲಿ ಓಡಾಡ್ತಾ ಇದೆ. ಆದರೆ ಇದು ತಾವು ಮಾಡ್ಕೊಂಡಿರುವಂತಹ ಕಾಂಟ್ರವರ್ಸಿಯಿಂದಾಗಿ ಅಲ್ಲ, ತಾವು ಸಾಲ ಕೊಟ್ಟಿರುವಂತಹ ಒಂದು ವಿಚಾರಕ್ಕಾಗಿ Radhika Kumaraswamy ಅವರು ಸದ್ಯಕ್ಕೆ ಸುದ್ದಿಯಲ್ಲಿದ್ದಾರೆ. ಎಸ್, Zameer Ahmed ಖಾನ್ ಅವರಿಗೆ Radhika Kumaraswamy ಅವರು ಎರಡು ಕೋಟಿ ಸಾಲವನ್ನು ಕೊಟ್ಟಿದ್ರಂತೆ. ಇದು ಲೋಕಾಯುಕ್ತ ವಿಚಾರಣೆಯಲ್ಲಿ ಬಯಲಿಗೆ ಬಂದಿದ್ದು. Radhika Kumaraswamy ಅವರಿಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು? ಎರಡು ಕೋಟಿ ಅವರು ಸಾಲ ಕೊಡುವಷ್ಟು ಅವರ ಆದಾಯ ಮೂಲ ಆದರೂ ಏನಿತ್ತು? ಅವರ ಈ ಒಂದು ಹಣದ ಮೂಲ ಏನು? ಹೇಗೆ ಕೊಟ್ಟರು? ಲೀಗಲ್ ಇತ್ತಾ ಇಲ್ವಾ? ಇದ್ರ ಬಗ್ಗೆ ಎಲ್ಲ ಕೂಡ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಎಸ್, ದಶಕಗಳ ಹಿಂದೆ ಆರ್ಥಿಕ ಸಂಕಷ್ಟದಲ್ಲಿದ್ದಂತಹ ಈಗಿನ ರಾಜ್ಯ ವಸತಿ ಸಚಿವ Jamir Ahmed ಖಾನ್ ಅವರಿಗೆ ನಟಿ ರಾಧಿಕಾ ಕುಮಾರಸ್ವಾಮಿ ಅವರು ಎರಡು ಕೋಟಿ ಸಾಲವನ್ನು ಕೊಟ್ಟಿದ್ರಂತೆ. ಈ ವಿಚಾರ ಇದೀಗ ಲೋಕಾಯುಕ್ತ ಪೊಲೀಸರ ತನಿಖೆಯಿಂದ ಪತ್ತೆಯಾಗಿದೆ. ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣ ಸಂಬಂಧ ಲೋಕಾಯುಕ್ತ ಪೊಲೀಸರು ವಸತಿ ಸಚಿವರ ಆದಾಯ ಮೂಲಗಳನ್ನು ಶೋಧಿಸಿದಾಗ ಸಾಲ ಕೊಟ್ಟವರ ಪಟ್ಟಿ ಕೂಡ ಸಿಕ್ಕಿತ್ತು. ಇದರಲ್ಲಿ Radhika Kumaraswamy ಅವರ ಹೆಸರು ಕೂಡ ಉಲ್ಲೇಖ ಆಗಿತ್ತು. ಈ ಹಿನ್ನೆಲೆಯಲ್ಲಿ ನೋಟಿಸ್ ಕೂಡ ಕೊಟ್ಟಿದ್ರು Radhika Kumaraswamy ಅವರಿಗೆ. ಸೊ Radhika Kumaraswamy ಅವರು ಕೂಡ ಲೋಕಾಯುಕ್ತ ಪೊಲೀಸರ ವಿಚಾರಣೆಗೆ ಹಾಜರಾಗಿ ತಾವು ಎಲ್ಲಿಂದ ಬಂತು, ತಮಗೆ ಅಷ್ಟೊಂದು ಹಣ ಎಲ್ಲಿಂದ ಬಂತು, ತಾವು ಏನು ಮಾಡಿದ್ವಿ, ಅದನ್ನು ನಾನು Zameer Ahmed ಖಾನ್ ಅವರಿಗೆ ಸಾಲ ಏನಕ್ಕೆ ಕೊಟ್ಟಿದ್ದೆ, ಸಾಲ ಕೊಟ್ಟಿದ್ದಕ್ಕೆ ಅದನ್ನು ಲೀಗಲ್ ಆಗಿತ್ತು ಅಂತ ಹೇಳಿ ಅಧಿಕೃತ ಹೇಳಿಕೆಯನ್ನು ಕೂಡ ಹೇಳಿದಾರಂತೆ Radhika Kumaraswamy ಅವರು. ಅಸಲಿಗೆ ಏನಿದು ಪ್ರಕರಣ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ನೋಡೋದಾದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I monetary advertisory ಕಂಪನಿಯ ಬಹುಕೋಟಿ ವಂಚನೆ ಹಗರಣ ಬೆಳಕಿಗೆ ಬಂದಿತ್ತು. ಈ ಒಂದು ವಂಚಕ ಕಂಪನಿಯ ಜೊತೆ Jamir Ahmed ಖಾನ್ ಅವರು ಕೂಡ ನಂಟನ್ನು ಹೊಂದಿದ್ರು ಅನ್ನುವಂತಹ ಒಂದು ಆರೋಪ ಕೇಳಿ ಬಂದಿತ್ತು. ಇದಕ್ಕೋಸ್ಕರ ಜಮೀರ್ ಅವರ ಮೇಲೆ ಜಾರಿ ನಿರ್ದೇಶನಾಲಯ ಅಂದರೆ ಇ ಡಿ ಅವರು ದಾಳಿ ಕೂಡ ನಡೆಸಿದ್ರು. ಬಳಿಕ ಇಡಿ ವರದಿಯನ್ನು ಆಧರಿಸಿ ಆಗಿನ ಮೈತ್ರಿ ಸರ್ಕಾರದಲ್ಲೂ ಕೂಡ ಸಚಿವರಾಗಿದ್ದಂತಹ ಈ Jamir Ahmed ಖಾನ್ ಅವರ ವಿರುದ್ಧ ಅಕ್ರಮ ಆಸ್ತಿ ಸಂಪಾದನೆ ಆರೋಪದಡಿಯಲ್ಲಿ ಆವತ್ತು ಅಸ್ತಿತ್ವದಲ್ಲಿದ್ದಂತಹ ಭ್ರಷ್ಟಾಚಾರ ನಿಗ್ರಹ ದಳ ಅಂದರೆ ಎ ಸಿ ಬಿ ಅವರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ರು. ಎ ಸಿ ಬಿ ರದ್ದುಗೊಂಡ ಬಳಿಕ ಈಗ ಪ್ರಕರಣದ ತನಿಖೆಯನ್ನು ಲೋಕಾಯುಕ್ತ ಪೊಲೀಸರಿಗೆ ವರ್ಗಾವಣೆಯನ್ನು ಮಾಡಲಾಗಿದೆ. ಸೊ ಈಗ ಕೂಡ ಸಚಿವರಾಗಿರುವಂತಹ Jamir Ahmed ಖಾನ್ ಅವರ ವಿರುದ್ಧ ಅಕ್ರಮ ಆಸ್ತಿ ಸಂಪಾದನೆಯ ಬಗ್ಗೆ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಸಂಬಂಧ ಸಚಿವ ಜಮೀರ್ ಸೇರಿ ಹಲವು ಜನರ ವಿಚಾರಣೆಯನ್ನು ಕೂಡ ಈ ಲೋಕಾಯುಕ್ತ ಪೊಲೀಸರು ನಡೆಸ್ತಾ ಇದ್ದಾರೆ. ಇನ್ನು ಲೋಕಾಯುಕ್ತ ಪೊಲೀಸರಿಗೆ ಅವರು ಏನೇ ಕ್ವಶನ್ಸ್ ಕೇಳಿದ್ರು ಕೂಡ Jamir Ahmed ಖಾನ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ತಾವು ಯಾರಿಂದೆಲ್ಲ ಸಾಲ ಪಡ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ಲೋಕಾಯುಕ್ತ ಪೊಲೀಸರಿಗೆ ಲಿಖಿತವಾಗಿ ಸಚಿವ Jamir Ahmed ಖಾನ್ ಅವರು ಒಂದು ಲಿಸ್ಟನ್ನು ಕೂಡ ಕೊಟ್ಟಿದ್ರಂತೆ. ಇದರಲ್ಲಿ ತಾವು ರಾ ನಟಿ ರಾಧಿಕಾ ಕುಮಾರಸ್ವಾಮಿ ಅವರಿಂದ ಎರಡು ಕೋಟಿ ರೂಪಾಯಿಗಳ ಸಾಲವನ್ನು ಪಡ್ಕೊಂಡಿದ್ದೀನಿ ಅಂತ ಕೂಡ ಉಲ್ಲೇಖವನ್ನು ಮಾಡಿದ್ರಂತೆ Jamir Ahmed ಖಾನ್ ಅವರು. ಸೊ ಅಂತೆಯೇ Radhika ಕುಮಾರಸ್ವಾಮಿ ಅವರಿಗೆ ಇಷ್ಟೊಂದು ಹಣ ಬರೋದಕ್ಕೆ ಹೇಗೆ ಸಾಧ್ಯ, ಎರಡು ಕೋಟಿಯಷ್ಟು ಸಾಲ ಕೊಡ್ತಾ ಇದ್ದಾರೆ ಅಂತಂದ ಮೇಲೆ ಅವರ ಆದಾಯದ ಮೂಲ ಏನು, ಇವರಿಗೆ ಎಲ್ಲಿಂದ ಹಣ ಬಂತು, ಯಾರು ಕೊಟ್ಟಿದ್ದು, ಯಾಕೆ ಕೊಟ್ಟಿದ್ದು, ಈ ರೀತಿಯಾಗೆಲ್ಲ ಕ್ವಶನ್ಸ್ಗಳು ಉದ್ಭವ ಆಯಿತು. ಸೊ ಇದಕ್ಕೋಸ್ಕರನೇ ಲೋಕಾಯುಕ್ತ ಪೊಲೀಸರು Radhika ಕುಮಾರಸ್ವಾಮಿ ಅವರಿಗೆ ನೋಟಿಸನ್ನು ನೀಡಿ ಹಣದ ವಿವರವನ್ನು ಕೊಡುವಂತೆ ಸೂಚಿಸಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಪೊಲೀಸರ ಮುಂದೆ ಹಾಜರಾದಂತಹ Radhika ಕುಮಾರಸ್ವಾಮಿ ಅವರು ಜಮೀರ್ ಖಾನ್ ಅವರು ಅವರಿಗೆ ಸಂಕಷ್ಟ ಸಂಕಷ್ಟದ ಸಂದರ್ಭದಲ್ಲಿ ಆರ್ಥಿಕ ನೆರವಿನ ರೂಪದಲ್ಲಿ ನಾನು ಸಾಲ ಕೊಟ್ಟಿದ್ದೆ, ಎರಡು ಕೋಟಿ ರೂಪಾಯಿಗಳ ಸಾಲವನ್ನು ಕೊಟ್ಟಿದ್ದೆ ಅಂತ ಹೇಳಿಕೆ ಹೇಳಿಕೆ ಕೂಡ ಕೊಟ್ಟಿದ್ದಾರೆ Radhika ಕುಮಾರಸ್ವಾಮಿ ಅವರು. ಸೊ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಅವರ ಒಂದು ನಿರ್ಮಾಣ ಅವರ ಒಂದು ನಿರ್ಮಾಣದಲ್ಲಿ ಲಕ್ಕಿ ಅನ್ನೋ ಸಿನಿಮಾ ಬಂದಿತ್ತು. ಈ ಲಕ್ಕಿ ಅನ್ನೋ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ನಾಯಕ ನಟನಾಗಿದ್ದರೆ ರಮ್ಯಾ ಅವರು ನಾಯಕಿಯಾಗಿ ಅಭಿನಯಿಸಿದರು. ಶಮಿಕಾ ಎಂಟರ್ಪ್ರೈಸಸ್ ಅನ್ನೋ ಹೆಸರಿನಲ್ಲಿ ಸಿನಿಮಾ ನಿರ್ಮಾಣವನ್ನು ಮಾಡಿದ್ದೆ. ಮನೋರಂಜನಾ ಚಾನೆಲ್ಗಳಿಗೆ ನಾನು ಈ ಸಿನಿಮಾದ ಸ್ಯಾಟಲೈಟ್ ಹಕ್ಕು ಮತ್ತು ಚಲನಚಿತ್ರದ ಯಶಸ್ವಿನಿಂದ ಸಂಪಾದಿಸಿದಂತಹ ಹಣದಲ್ಲಿ ನಾನು ಎರಡು ಕೋಟಿಯನ್ನು ಸಚಿವರಿಗೆ ನೀಡಿದ್ದೆ ಅಂತ ಹೇಳಿ Radhika ಕುಮಾರಸ್ವಾಮಿ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರಂತೆ. ಸೊ ಈ ಹೇಳಿಕೆಯನ್ನು ದಾಖಲಿಸಿಕೊಂಡಿರುವಂತಹ ಲೋಕಾಯುಕ್ತ ಪೊಲೀಸರು ಇದೀಗ ತಮ್ಮ ಹೇಳಿಕೆಗೆ ಪೂರಕ ದಾಖಲೆಗಳನ್ನ ಕೊಡುವಂತೆ Radhika ಕುಮಾರಸ್ವಾಮಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಇದಕ್ಕೂ ಕೂಡ ಒಪ್ಕೊಂಡಿರುವಂತಹ Radhika ಕುಮಾರಸ್ವಾಮಿ ಅವರು ಇನ್ನು ಕೆಲವೇ ದಿನಗಳಲ್ಲಿ ನಾನು ಸಚಿವರಿಗೆ ಕೊಟ್ಟಿದ್ದಂತಹ ಹಣದ ಕುರಿತು ಎಲ್ಲ ಮತ್ತಷ್ಟು ಡೀಟೇಲ್ಸ್ ಅಥವಾ ಮತ್ತಷ್ಟು ದಾಖಲೆಗಳನ್ನ ಇದ್ರೆ ನಾನು ನಿಮಗೆ ಕೊಡ್ತೀನಿ ಅಂತ ಕೂಡ Radhika ಕುಮಾರಸ್ವಾಮಿ ಅವರು ಹೇಳಿದಾರಂತೆ. ಆದರೆ ಈ ಎಲ್ಲ ವ್ಯವಹಾರಗಳನ್ನು ಕೂಡ ತಾವು ಲೀಗಲ್ ಆಗೇ ನಡೆಸಿದೀವಿ, ಯಾವುದೇ ರೀತಿಯಿಂದನೂ ಕೂಡ ಇಲ್ಲಿಗಲ್ ಆಗಿ ನಾವು ಮಾಡಿಲ್ಲ, ಎಲ್ಲದನ್ನು ಕೂಡ ನಾವು ಕಾನೂನುಬದ್ಧವಾದ ರೀತಿಯಲ್ಲೇ ಸಾಲವನ್ನು ಕೊಟ್ಟಿದ್ದೀನಿ Jamir Ahmed ಖಾನ್ ಅವರಿಗೆ ಅಂತ ಹೇಳಿ Radhika ಕುಮಾರಸ್ವಾಮಿ ಅವರು ಕೂಡ ಲೋಕಾಯುಕ್ತ ಪೊಲೀಸರ ಮುಂದೆ ಹೇಳಿದ್ದಾರೆ.
ಇನ್ನು ಸಚಿವ ಜಮೀರ್ ಅವರಿಗೆ ಸಾಲ ಕೊಟ್ಟವರ ಲಿಸ್ಟ್ನಲ್ಲಿ ಮಾಜಿ ಸಂಸದ ಮತ್ತು ಜೆ ಡಿ ಎಸ್ ಮುಖಂಡ ಆಗಿರುವಂತಹ ಕುಪೇಂದ್ರ ರೆಡ್ಡಿ ಅವರ ಹೆಸರು ಕೂಡ ಇದೆಯಂತೆ. ಇವರು ಕೂಡ ಒಂದು ಕೋಟಿಯನ್ನು ಕೊಟ್ಟಿದ್ರಂತೆ Zameer Ahmed ಖಾನ್ ಅವರಿಗೆ ಸಾಲದ ರೂಪದಲ್ಲಿ. ಈಗಾಗಲೇ ಈ ಮಾಜಿ ಸಂಸದ ಕುಪೇಂದ್ರ ರೆಡ್ಡಿ ಅವ್ರಿಗೂ ಕೂಡ ಲೋಕಾಯುಕ್ತ ಪೊಲೀಸರು ನೋಟಿಸನ್ನು ಕೊಟ್ಟಿದ್ದಾರೆ. ಹಣದ ಲೆಕ್ಕ ಎಲ್ಲಿಂದ ಸಿಕ್ತು ನಿಮಗೆ, ಒಂದೊಂದು ಕೋಟಿ ಸಾಲ ಕೊಡ್ತಿದ್ದೀರಾ ಅಂದರೆ ಅದರದ್ದು ಹಣದ ಲೆಕ್ಕವನ್ನು ಕೇಳೇ ಕೇಳ್ತಾರೆ. ಸೊ ಆ ನೋಟಿಸನ್ನು ಕೊಟ್ಟಿದ್ದಾರಂತೆ. ಆದರೆ ಈವರೆಗೂ ಕೂಡ ಕುಪೇಂದ್ರ ರೆಡ್ಡಿ ಅವರಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೂಡ ಬಂದಿಲ್ಲ ಅಂತ ತಿಳಿದು ಬಂದಿದೆ. ತಮ್ಮ ಸಾರಿಗೆ ಸೇರಿ ಇತರೆ ಉದ್ಯಮಕ್ಕಾಗಿ ನಟಿ ರಾಧಿಕಾ ಹಾಗೂ ಕುಪೇಂದ್ರ ರೆಡ್ಡಿ ಅವರು ಮಾತ್ರ ಅಲ್ಲ, ಹಲವು ಜನರಿಂದ ಕೂಡ ಸಚಿವರು ಸಾಲ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಮೂಲಗಳು ತಿಳಿಸ್ತಾ ಇದೆ. ಆದರೆ ಎಲ್ಲೂ ಕೂಡ ಕಾಂಟ್ರವರ್ಸಿಯನ್ನು ಮಾಡ್ಕೊಂಡಂತಹ Radhika Kumaraswamy ಅವರು ಈ ಒಂದು ವಿಚಾರದಲ್ಲಿ ಅವರ ಹೆಸರು ಮುನ್ನೆಲೆಗೆ ಬಂದಿತ್ತು. ಎರಡು ಕೋಟಿಯ ಒಂದು ಹಣದ ಒಂದು ಮೂಲವನ್ನು ಲೋಕಾಯುಕ್ತ ಪೊಲೀಸರು ಅದನ್ನು ಸ್ಪಷ್ಟನೆ ಕೇಳಿದರು. ಸೊ ಅವರು Radhika Kumaraswamy ಅವರು ಹೇಳಿದ್ದಾರೆ, ಈಗಾಗಲೇ ನಾನು ಚಿತ್ರವನ್ನು ಮಾಡಿದ್ದೆ, ಒಂದು ಲಕ್ಕಿ ಅನ್ನೋ ಮೂವಿಯನ್ನು ಮಾಡಿದ್ದೆ. ಆ ಲಕ್ಕಿ ಮೂವಿ ನಲ್ಲಿ ಗಳಿಸಿದಂತಹ ಯಶಸ್ಸು, ಆ ಒಂದು ಪಿಕ್ಚರ್ನ ಯಶಸ್ಸು ಏನು ಬಂದಿತ್ತು, ಲಾಭ ಜೊತೆಗೆ ನಾನು ಅದನ್ನು ಸ್ಯಾಟಲೈಟ್ ಹಕ್ಕುಗಳನ್ನ ನಾನು ಚಾನೆಲ್ಗಳಿಗೆ ಕೊಟ್ಟಿದ್ದೆ, ಅದರಿಂದ ಬಂದಂತಹ ದುಡ್ಡಲ್ಲಿ ನಾನು Zameer Ahmed ಅವರಿಗೆ ಕೊಟ್ಟಿದ್ದೆ ಅಂತೇಳಿ ಆಲ್ರೆಡಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಕೆಲವೊಂದು ದಾಖಲೆಗಳನ್ನ ಕೊಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೂಡ ಕೊಡ್ತೀನಿ ಅಂತ ಹೇಳಿ Radhika Kumaraswamy ಅವರು ಒಪ್ಕೊಂಡಿದ್ದಾರೆ. ಸೊ ಕಾಂಟ್ರವರ್ಸಿನೇ ಮಾಡ್ಕೊಳ್ದೇ ಇರುವಂತಹ Radhika Kumaraswamy ಅವರ ಹೆಸರು ಇದ್ದಕ್ಕಿದ್ದಂಗೆ ಬಂದಿದ್ದಕ್ಕೆ ಎಲ್ಲರಿಗೂ ಸ್ವಲ್ಪ ಶಾಕ್ ಆಯಿತು. ಅವರ ಅಭಿಮಾನಿಗಳಲ್ಲಿ ಸ್ವಲ್ಪ ಎಲ್ಲೋ ಒಂಥರ ಶಾಕ್ ಅನ್ನಿಸ್ತು, ಯಾಕೆ ಅವರ ಒಂದು ಅಕ್ರಮ ಆಸ್ತಿ ಗಳಿಕೆಯಲ್ಲಿ ಇವ್ರ ಹೆಸರು ಯಾಕೆ ತಳಕ ಹಾಕೊಂಡ್ಬಿಡ್ತು ಅಂತ ಹೇಳಿ. ಆ ಥರದ್ದು ಏನೂ ಇಲ್ಲ, ಯಾವುದೇ ರೀತಿಯಿಂದನೂ ಕೂಡ ರಾಧಿಕಾ ಕುಮಾರಸ್ವಾಮಿ ಕಾಂಟ್ರವರ್ಸಿಗಳಿಗೆ ಕೈ ಹಾಕುವಂಥವ್ರೆ ಅಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ತಮಗೆ ಆಫರ್ ಬಂದರೆ ಅದರಲ್ಲಿ ನಟಿಸ್ತಾರೆ, ಅದರ ನಂತರ ತಮ್ಮ ಮಗಳ ಜೊತೆ ತಮ್ಮ ಮನೆಯಲ್ಲಿ ಆರಾಮಾಗಿ ಇದ್ದಾರೆ. ಸೋಷಿಯಲ್ ಮೀಡಿಯಾದಿಂದನೂ ಕೂಡ Radhika Kumaraswamy ಆಲ್ಮೋಸ್ಟ್ ದೂರನೇ ಇದ್ದಾರೆ. ಈ ಯಾವುದೇ ರೀತಿಯಿಂದನೂ ಗೊಂದಲ ಬೇಡ. ಇಲ್ಲಿ ರಾಧಿಕಾ ಕುಮಾರಸ್ವಾಮಿಯವರ ಹೆಸರು ಬಂದಿದ್ದು ಅವರು ಸಾಲವನ್ನು ಕೊಟ್ಟಿದ್ದಕ್ಕೆ, ಅವರಿಗೆ ಅಷ್ಟೊಂದು ಹಣದ ಮೂಲ ಎಲ್ಲಿಂದ ಬಂತು ಅಂತ ಕೇಳಿದ್ದಕ್ಕೆ ಅಷ್ಟೇ. ಯಾವುದೇ ರೀತಿಯ ಕನ್ಫ್ಯೂಷನ್ಸು ಬೇಡ, ಗೊಂದಲ ಕೂಡ ಬೇಡ. ಇಲ್ಲಿ ರಾಧಿಕಾ ಕುಮಾರಸ್ವಾಮಿಯವರು ಯಾವುದೇ ರೀತಿಯ ಕಾಂಟ್ರವರ್ಸಿಯಿಂದನೂ ಕೂಡ ಮುನ್ನೆಲೆಗೆ ಬಂದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.